ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗೋಯಿತು ಕಿಚನಲ್ಲಿ ಕುಕ್ಕಿಂಗ್ ವಿಡಿಯೋಗಳನ್ನ ಹಾಕಿ. ಸೊ ಬನ್ನಿ, ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ಇವತ್ತಿನ ಬೆಳಗಿನ ತಿಂಡಿಗೆ. ಸೊ ಹಾಗಾಗಿ ಬೆಂಡೆಕಾಯಿನ ಫಸ್ಟು ಹುರ್ಕೋಬೇಕು. ಫಸ್ಟು ಒಂದು ತವ ಇಟ್ಕೊಂಡಿದ್ದೀನಿ, ತವ ಚೆನ್ನಾಗಿ ಕಾಯಲಿ ಅಂತ ಇಟ್ಟಿದ್ದೀನಿ. ಇದಕ್ಕೆ ಮುಂಚೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿಟ್ಕೊಂಡಿದ್ದೀನಿ ನಾನು. ಹಚ್ಕೊಂಡಿರೋದನ್ನ ಈ ತವದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು ತವಕ್ಕೆ. ನೋಡಿ, ಬೆಂಡೆಕಾಯಿ ಎಲ್ಲ ಫ್ರೆಶ್ ಆಗಿದೆ. ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಪಲ್ಯ ಮಾಡೋದ್ರಿಂದ ಚಪಾತಿಗೆ ಜಾಸ್ತಿ ಬೇಕು, ಹಾಗಾಗಿ ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಡೈರೆಕ್ಟ್ ಎಣ್ಣೆಗೆ ಏನು ಕಟ್ ಮಾಡಿರ್ತೀವೋ ಬೆಂಡೆಕಾಯಿನ ಹಾಕಿ ಹುರ್ಕೋಬೇಕು. ಬೆಂಡೆಕಾಯಿನ ಕೆಲವರು ಇಷ್ಟಪಡಲ್ಲ. ಕಾರಣ ಏನಂದರೆ ಆಲ್ಮೋಸ್ಟ್ ಅದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದು ಲೋಳೆ ಲೋಳೆ ಬರುತ್ತೆ, ನಾರು ನಾರು ಥರ ಬರುತ್ತೆ, ಒಂಥರ ಜಾರೋ ಥರ ಇರುತ್ತೆ. ಅದು ಕೆಲವ್ರಿಗೆ ಇಷ್ಟ ಆಗಲ್ಲ ಆ ಥರ ಇದ್ದರೆ, ಲೋಳೆ ಲೋಳೆ ಥರ ಇದ್ದರೆ. ಹಾಗಾಗಿ ಕೆಲವರು ಬೆಂಡೆಕಾಯಿನ ಇಷ್ಟಪಡಲ್ಲ. ಸೊ ಈ ರೀತಿ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಲೋಳೆ ಲೋಳೆ ಇಲ್ಲದಿರೋ ಥರ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮೋಸ್ಟ್ಲಿ ನಿಮಗೆ ಇಷ್ಟ ಆಗ್ಬೋದು, ಬೇಗ ಕೂಡ ಆಗುತ್ತೆ ತಿಂಡಿಗೆ. ಇದನ್ನು ಚೆನ್ನಾಗಿ ಡ್ರೈ ಆಗೋ ತನಕ ಹುರ್ಕೋಬೇಕು. ಇದು ಇದು ನಾನು ತವದಲ್ಲಿ ಹುರಿತಾ ಇದ್ದೀನಿ. ತವ ತುಂಬ ಕುತ್ಕೊಂಬಿಟ್ಟಿದೆ. ತವದಲ್ಲಿ ತೋರಿಸ್ಬೇಕು ಅಂತಲೇ ಹಾಕಿರೋದು, ತವಕ್ಕೆ ಸಾಕಾಗಿಲ್ಲ, ಅರ್ಧ ಕೆ ಜಿ ಫುಲ್ಲಾಗಿದೆ ಬೆಂಡೆಕಾಯಿ. ನಾನ್ ಸ್ಟಿಕ್ ತವದಲ್ಲಿ ಹುರಿದ್ರೆ ಏನು ಲೋಳೆ ಬಿಟ್ಕೊಳ್ಳಲ್ಲ ಅಂತಾರೆ, ಅದು ಚಾನ್ಸ್ ಇಲ್ಲ, ಲೋಳೆ ಬಿಟ್ಕೊಳ್ಳುತ್ತೆ. ಹೇಗೆ ಅಂತ ನಾನು ತೋರಿಸ್ತೀನಿ ನೋಡಿ. ಸ್ವಲ್ಪ ಡ್ರೈ ಆಗ್ತಿದೆಯಲ್ಲ, ಆ ಥರ ಡ್ರೈ ಆಗಬೇಕು, ಮೆರೂನ್ ಮೆರೂನ್ ಕಲರ್ ಥರ ಬರಬೇಕು ಸ್ವಲ್ಪ. ಹಂಗಾದರೆ ಫ್ರೈ ಆಗಿರೋದು ಚೆನ್ನಾಗಿ ಬರುತ್ತೆ ಬೆಂಡೆಕಾಯಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ ನಾನು ಬೆಂಡೆಕಾಯಿಗೆ. ಸಾಲ್ಟ್ ಹಾಕೊಂಡ್ರೆ ನಾರು ಕಮ್ಮಿ ಆಗುತ್ತೆ ಅಂತಾರೆ, ನೋವೇ ಕಮ್ಮಿ ಆಗಲ್ಲ. ಈ ನಾನ್ ಸ್ಟಿಕ್ದಲ್ಲಿ ಮಾಡೋದ್ರಿಂದ ಡಿಪೆಂಡ್ಸ್ ಆನ್ ಬೇರೆಯವ್ರ ಮನೇಲಿ ಹೋಗ್ಬೋದಪ್ಪ, ನಾನು ಅದು ಗ್ಯಾರಂಟಿ ಹೇಳಲ್ಲ. ಆದರೆ ಆದಷ್ಟು ಸಾಧ್ಯವಾದಷ್ಟು ಪಾತ್ರೆನಲ್ಲಿ ಹುರಿದ್ರೆ ಬೆಟರು. ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ, ರಸ ಹಾಕ್ಕೊಳ್ತಾ ಇದ್ದೀನಿ ಬೆಂಡೆಕಾಯಿಗೆ. ಬೆಂಡೆಕಾಯಿಗೆ ನಿಂಬೆಹಣ್ಣು ಹಿಂಡೋದ್ರಿಂದ ಲೋಳೆ ಬರಲ್ಲ ಅಂತ ಹೇಳ್ತಾರೆ, ಬಟ್ ನಾನು ಅದನ್ನು ಸಹ ಟ್ರೈ ಮಾಡಿದ್ದೀನಿ. ಸೊ ಆಪ್ಷನಲ್ ಅಂತ ಅನ್ಬೋದು ಅಷ್ಟೇ. ಹತ್ತರಲ್ಲಿ ಒಂದು ಮೂರು ಪರ್ಸೆಂಟ್ ವರ್ಕ್ ಆಗ್ಬೋದು, ಇನ್ನು ಸೆವೆನ್ ಪರ್ಸೆಂಟ್ ಏನು ವರ್ಕ್ ಆಗಲ್ಲ, ಲೋಳೆ ಇದ್ದೇ ಇರುತ್ತೆ. ನಾನು ತೋರಿಸ್ತೀನಿ. ಚೆನ್ನಾಗಿ ಮೀಡಿಯಮ್ ಉರಿನಲ್ಲೇ ಹುರಿದು, ಅದು ತುಂಬ ಹೊತ್ತು ಹುರಿದಿದ್ದೀನಿ ನಾನು, ಯಾವುದೇ ರೀತಿ ಲೋಳೆ ಕಮ್ಮಿ ಆಗಲಿಲ್ಲ ನೋಡಿ. ಮತ್ತೆ ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ, ನೋಡ್ತಿರ್ಬೋದು ನಾರು ನಾರು ಯಾವ ಥರ ಬರ್ತಾಯಿದೆ ಅಂತ. ಈ ಥರ ಬರುತ್ತೆ ನಾರು ನಾರು. ಸೊ ಆದ್ದರಿಂದ ನಾನ್ ಸ್ಟಿಕ್ಕಲ್ಲಿ ನಾನು ತೊಗೊಳ್ಳಲ್ಲ, ಆದಷ್ಟು ಪಾತ್ರೆಯಲ್ಲಿ ಹುರ್ಕೊಳ್ತೀನಿ, ಇಲ್ಲ ಕುಕ್ಕರಲ್ಲಿ. ಕುಕ್ಕರ್ ಗಟ್ಟಿ ಇರುತ್ತೆ, ಆದಷ್ಟು ಡ್ರೈ ಮಾಡಿ ಡ್ರೈ ಡ್ರೈ ಮಾಡುತ್ತೆ, ಅದು ಲೋಳೆನೆಲ್ಲ ಡ್ರೈ ಮಾಡುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು ಕುಕ್ಕರಲ್ಲಿ. ನೀವು ಪಾತ್ರೆಗಳಲ್ಲಿ ಮಾಡಿ ತಳ ಅಂತೂ ಹಿಡಿಯಲ್ಲ, ಅದು ಸ್ಮೂತಾಗಿರುತ್ತೆ, ವಾಶ್ ಮಾಡಿದ ತಕ್ಷಣ ಹೊರಟೋಗುತ್ತೆ, ತೊಂದರೆ ಇಲ್ಲ.
ಬಟ್ ಈ ಲೋಳೆ ಬರಬಾರ್ದು ಅಂದರೆ ಇಂಪಾರ್ಟೆಂಟ್ ಏನಂದರೆ ನಾವು ಫ್ರೈ ಮಾಡೋದು ಯಾವ ಥರ ನಾವು ಹುರಿತೀವಿ ನೋಡಿ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ಒಳ್ಳೆ ಅಣಬೆ ಥರ ಸ್ಮೂತು ಸಾಫ್ಟ್ ಆಗಿಬಿಡುತ್ತೆ, ಯಾವುದೇ ರೀತಿ ಲೋಳೆ ಲೋಳೆನೇ ಇರಲ್ಲ, ಅಂಟಲ್ಲ, ಕೈಗೆ ಜಿಗಟ್ ಜಿಗಟ ಆಗಲ್ಲ. ಅದು ಹುರ್ಕೊಂಡು ಸೈಡ್ಗಿಟ್ಟು ಮತ್ತೆ ಒಂದು ಪಾತ್ರೆ ಇಟ್ಕೊಂಡು ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕಿ ಈರುಳ್ಳಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಬೆಂಡೆಕಾಯಿಗೆ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಹಾಕಬೇಕಾಗತ್ತೆ, ಬೆಂಡೆಕಾಯಿಯೇ ಸಿಗೋ ಥರ ಇರಬಾರ್ದು. ಒಂದು ಮೊಟ್ಟೆ ಬರುತ್ತಲ್ಲ, ಮೊಟ್ಟೆ ಸೈಜ್ ಇರೋಷ್ಟದು ಒಂದು ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಹಾಕ್ಕೊಂಡು ಇದನ್ನು ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಬಾಡಿಸ್ಕೊಂಡ ನಂತರ ಒಂದು ಸ್ವಲ್ಪ ಅಡುಗೆ ಅರಿಶಿನನೂ ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಇದೂ ಅಷ್ಟೇ ಮೀಡಿಯಮ್ ಸೈಜು ಎರಡಷ್ಟೇ ನಾನು ಟೊಮೊಟೊ ತೊಗೊಂಡಿದ್ದೆ, ಜಾಸ್ತಿ ತೊಗೊಂಡಿಲ್ಲ. ಯಾಕೆಂದರೆ ನಿಂಬೆಹಣ್ಣು ರಸ ಕೂಡ ಹಾಕಿದ್ದೆ ಅಲ್ವಾ ಆವಾಗಲೇ, ಹಾಗಾಗಿ ಬರೀ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನೀವು ಕಮ್ಮಿ ಕ್ವಾಂಟಿಟಿಲಿ ಮಾಡಿದ್ರೆ ಏನು ಮಾಡ್ತಿದ್ರೆ ಅದರಲ್ಲಿ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡ್ತಾ ಹೋಗ್ಬೇಕಷ್ಟೇ. ಹಾಕಿ ರುಚಿಗೆ ಉಪ್ಪು ಹಾಕ್ಕೊಂಡು ಏನಿಲ್ಲಿ ಫ್ರೈ ಮಾಡಿದ್ದೆ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಬೆಂಡೆಕಾಯಿ. ಆಮೇಲೆ ಇನ್ನೊಂದು ಟಿಪ್ ಏನಂದರೆ ಹೇಳ್ತೀನಿ ರೀ. ಹಾಂ, ಒಂದು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಬೆಂಡೆಕಾಯಿ ಹುರಿದ್ಬಿಟ್ಟು ಚಿಲ್ಲಿ ಪೌಡ್ರು ಅಥವಾ ಏನು ಸಾಂಬಾರು ಪೌಡ್ರ್ ಇಷ್ಟಪಡ್ತೀರಲ್ಲ ಅದನ್ನು ಹಾಕ್ಕೊಳ್ಬೋದು. ಇಲ್ಲ ಈ ನಾನು ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಕನ್ ಬಿರಿಯಾನಿಗೆ ಹಾಕ್ತೀವಲ್ಲ ಗರಂ ಮಸಾಲ, ಅದೇನೆಂದರೆ just for flavour with taste also. ಇಷ್ಟಪಡೋರು ಹಾಕೋಬೋದು. ನಮಗಿಷ್ಟ ಬೆಂಡೆಕಾಯಿ ಪಲ್ಯಕ್ಕಲ್ವ ಚೆನ್ನಾಗಿ ಬರುತ್ತೆ, ಹಂಗಾಗಿ ನಾನು ಗರಂ ಮಸಾಲ ಹಾಕ್ತೀನಿ. ನೀವು ಚಿಲ್ಲಿ ಪೌಡರು ಇಲ್ಲ ಏನು ಸಾಂಬಾರು ಪೌಡರು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ, ಡಿಪೆಂಡ್ಸ್ ಆನ್ you. Mix ಮಾಡಿ ಯಾವುದೇ ರೀತಿ ನೀರು ಹಾಕಿಲ್ಲ, ಮುಚ್ಚಿಟ್ಟಿದ್ದೀನಿ ಫೈವ್ ಮಿನಿಟ್ಸು. ಅಷ್ಟರಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಚೆನ್ನಾಗಿ ನೆಂದಿತ್ತದು. ಚಪಾತಿ ಹೊಸೋದಕ್ಕೆ ರೆಡಿ ಮಾಡ್ತಿದ್ದೆ. ನೆಕ್ಸ್ಟ್ ಟೈಮ್ ಫೈವ್ ಮಿನಿಟ್ಸ್ ಬಿಟ್ಟು ಇದು ಓಪನ್ ಮಾಡಿ ನೋಡಿ ಮತ್ತೆ ಮಿಕ್ಸ್ ಮಾಡಿಟ್ಟೆ, ತುಂಬಾ ಚೆನ್ನಾಗಿ ಬೆಂದಿದೆ. ಸೊ ಇದು ಪಲ್ಯ ಆಯಿತು. ಇದನ್ನು ಎತ್ತಿ ನಾನು ಸೈಡಿಗೆ ಇಟ್ಬಿಟ್ಟು ನೆಕ್ಸ್ಟು ನಾನು ಚಪಾತಿಗೆ ರೆಡಿ ಮಾಡಿಕೊಂಡೆ. ಚಪಾತಿನ ಪಲ್ಯ ಮಾಡೋಕ್ಕೆ ಮುಂಚೆನೇ ಕಲಸಿಟ್ಟು ಹಾಫ್ ಆನ್ ಅವರ್ ಮುಂದೆ ನಾನು ಪ್ಲೇಟ್ ಮುಚ್ಚಿಟ್ಟಿದ್ದೆ. ಸೊ ಚೆನ್ನಾಗಿ ನೆಂದಿತ್ತು. ನೆಕ್ಸ್ಟು ತವಾ ಕಾಯಕ್ಕಿಟ್ಟು ನೋಡಿ ಈ ರೀತಿ ಪ್ಲೇಟಲ್ಲಿ ಎಲ್ಲನೂ ಹೊತ್ಬಿಟ್ಟು ಚಪಾತಿನ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದೇ ಫ್ಲೇಮ್ ಉರಿನಲ್ಲಿಟ್ಕೊಂಡು ಒಂದೊಂದೇ ಚಪಾತಿನ ಸುಟ್ಟಿ ಸುಟ್ಟಿ ಏನು ಆ ಪಕ್ಕದಲ್ಲಿ ಒಂದು ಪುಟಾಣಿ ಹಾಟ್ ಬಾಕ್ಸ್ ಇಟ್ಕೊಂಡಿದ್ದೀನಲ್ಲ, ಈ ಬಾಕ್ಸಲ್ಲಿ ಇಟ್ಬಿಡ್ತೀನಿ. ಹಾಟ್ ಬಾಕ್ಸಲ್ಲಿ ಇಡೋದ್ರಿಂದ ಬೇಗ ಗಟ್ಟಿ ಆಗಲ್ಲ, ಡ್ರೈ ಆಗಲ್ಲ, ಅಷ್ಟೇ ಸಾಫ್ಟಾಗಿರುತ್ತೆ, ಇನ್ನೂ ಸ್ಮೂತ್ ಆಗುತ್ತೆ, ಸ್ವಲ್ಪ ಆದಷ್ಟು ಬಿಸಿ ಇರುತ್ತೆ, ಚೆನ್ನಾಗಿ ತಿನ್ಬೋದು. ಎರಡು ಚಪಾತಿ ತಿನ್ನೋರು ಒಂದು ನಾಲ್ಕು ಚಪಾತಿ ತಿಂತಾರೆ, ಅಷ್ಟು ಸಾಫ್ಟಾಗಿರುತ್ತೆ ಆದಷ್ಟು ಹಾಟ್ ಬಾಕ್ಸಲ್ಲಿ ಇರೋದ್ರಿಂದ. ಆಮೇಲೆ ಈ ತಿಂಡಿಗಳನ್ನೇನೆಂದರೆ ಆದಷ್ಟು ಬಿಸಿಯಲ್ಲಿ ತಿನ್ನೋದು ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ.
ಇದೇ ರೀತಿ ನಾನು ಒಂದೊಂದೇ ಚಪಾತಿನ ಎಲ್ಲ ಸುಟ್ಕೊಂಡು ಹಾಟ್ ಬಾಕ್ಸ್ಗೆ ಹಾಕ್ಕೊಂಡೆ. ಆವಾಗಲೇ ಒಂದು ಪಾಯಿಂಟ್ ಹೇಳ್ತೀನಿ ಅಂತ ಹೇಳಿದ್ದೆ, ಏನಂತಂದರೆ ಇದಕ್ಕೆ ಎಗ್ಗನ್ನ ಇಷ್ಟಪಡೋರು ಸಪ್ರೇಟು ಫ್ರೈ ಮಾಡಿ ಎಗ್ಗನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು, ತಿನ್ನೋರು ಇಷ್ಟಪಡೋರು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಸ್ಕೂಲಿಗೆ ಟೈಮ್ ಆಯಿತು, ಮಗನಿಗೆ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಲಂಚ್ ಬಾಕ್ಸ್ಗೆ ಸ್ವಲ್ಪ ಚಪಾತಿ, ಸ್ವಲ್ಪ ಬೆಂಡೆಕಾಯಿ ಪಲ್ಯ, ಲಾಸ್ಟಲ್ಲಿ ಒಂದು ಚಾಕ್ಲೇಟ್ ಕೂಡ ಇಟ್ಟಿದ್ದೀನಿ ಅವನಿಗೆ ಖಾರ ಆದರೆ ಅಂತ. ಸೊ ಮೀಡಿಯಮ್ ಖಾರನೇ ಮಾಡ್ತೀನಿ, ಆದರೂ ಅವ್ನು ಇಷ್ಟಪಡ್ತಾನೆ ಅಂದ್ಬಿಟ್ಟು ಒಂದು ಚಾಕ್ಲೇಟ್ ಹಾಕಿ ಎತ್ತಿಟ್ಟೆ. ಅವ್ನ ಲಂಚ್ ಬಾಕ್ಸ್ ರೆಡಿ ಆಯಿತು. ಸೊ ಫೈನಲಿ ಹಸ್ಬೆಂಡ್ಗೆ ಟಿಫನ್ ಕೊಟ್ಟೆ, ಚಪಾತಿ ಪಲ್ಯ ಟೇಸ್ಟ್ ಮಾಡಿ ಹೇಳಿ ಅಂತ. ಅವರು ಇಷ್ಟಪಡ್ತಿರಲ್ಲ, ಬಟ್ ಸೀರಿಯಸ್ಲಿ ಇಷ್ಟಪಟ್ಟು ತಿಂದರು. ಆಮೇಲೆ ಒಳ್ಳೆ ರಿವ್ಯೂನೇ ಕೊಟ್ಟರು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so.